ಜಮಖಂಡಿಗೆ ಬಂದು ಹೋಗೇನಿ. ಆದ್ರ ಈ ಪ್ರಜಾಪ್ರಭುತ್ವ ವ್ಯವಸ್ಥೆದೊಳಗ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಈ ಸಂವಿಧಾನ ಒಳಗ ಏನ್ ಕೊಟ್ಟಾನಲ್ಲ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ನಾ ಶಾಸಕಾಂಗದೊಳಗ ನಾನೊಬ್ಬ MLA ಆಗಿ ಇವತ್ತು ತಮ್ಮ ಗ್ರಾಮಕ್ಕೆ ಬರಾತನಿ. ಆ ಗ್ರಾಮಕ್ಕ ಬರುವಂತ ಒಂದು ನಿಟ್ಟಿನೊಳಗ ಆ ಕಾರ್ಯಕ್ರಮಕ್ಕೆ ಏನಾದ್ರೂ ನನ್ನಿಂದ ಸಹಾಯ ಕೇಳ್ರಪ್ಪ ಅಂತ ನಾನು ಹೇಳಿದೆ. ಆದ್ರೂ ಆ ಒಂದು ಟೀಮ್, ಶಿವರಾಜ್ ಟೀಮ್ ಏನಂತ ಹೇಳ್ತು, ನೀವು ಕಾರ್ಯಕ್ರಮಕ್ಕೆ ಬರೋದನ್ನ ಹೆಚ್ಚಿಂದ್ರಿ, ನೀವೇನ್ ನಮಗ ಸಹಾಯ ಮಾಡಬೇಡ್ರಿ, ನಮ್ದೆಲ್ಲ ಒಂದು ಟೀಮ್ ಕೂಡ್ಕೊಂಡು ನಾವ ಒಂದು ಏನೋ ಒಂದು ಅಂಬೇಡ್ಕರ್ ಪುತ್ಳ ಮಾಡಿದೀವಿ, ಬಹಳ ಚೆನ್ನಾಗಿ ಬಂದೈತಿ, ಬಂದು ನೀವು ಆ ಕಾರ್ಯಕ್ರಮದಾಗ ಭಾಗವಹಿಸ್ರಿ ಅಂತ ಹೇಳಿದ್ರು. ಆದ್ರೆ ನಾನು ಯಾಕಂತಂದ್ರೆ ನಾವು ಯಾವತ್ತು ಮಾತಿನಾಗಿರ್ತೇನೆ. ನಾನು ಅವತ್ತ ನಾನು ಹೇಳಿದ್ದೆ, ನನಗೊಂದು ಏನಾದ್ರೂ ಜವಾಬ್ದಾರಿ ಕೊಡ್ರಪ್ಪ ಅಂತ ಹೇಳಿದ್ದೆ. ನೀವು ಅವಾಗ ನನಗೊಂದು ಮಾತು ಹೇಳಿದ್ರೆ, ಆ ಪುತ್ಳಿಗೆ ಎಷ್ಟು ಖರ್ಚು ಬರ್ತೈತಪ್ಪ ಅಂತ ಕೇಳಿ ನಾನು 1,30,000 ರೂಪಾಯಿ ಬಂದೈತಂತಂದ್ರ, ಹೌದಿಲ್ಲಪ್ಪ? 1,30,000 ರೂಪಾಯಿ ಅವತ್ತು ನೀವು ಹೇಳಿದ್ದು ನನಗೆ ಖರೆ. ಮತ್ತೆ ಈಗ ನಾನು ಏನಾರ ಒಂದು ಅದು ಕೊಡ್ತನಪ್ಪ ಅಂತ ಹೇಳಿದ ಮೇಲೆ ಇಲ್ಲ ಇಲ್ರಿ, ನನಗೆ 2 ಲಕ್ಷ ಮೇಲೆ ಆಗೈತೆ ಅಂತ ಅನ್ಬಾರ್ದು ನೀವು. ಅದಕ್ಕೆ ಇವತ್ತು ನೀವೆಲ್ಲ ನಮ್ಮ ಸಮಾಜದವ್ರು ನೀವು ಕೇಳಿದಿರಿ, ನೀವೇನು ಕೊಡಬೇಡ ಅಂದಿದ್ದೀರಿ. ಆದ್ರೂ ಕೂಡ ನಾನು ನೀವು ಆ ಪುತ್ಳಿಗೆ ಏನ್ ಖರ್ಚು ಮಾಡಿದಿರಲ್ಲ, ನಿಮ್ಮ ಎಲ್ಲರ ಮುಖಾಂತರ ನಿಮ್ಮ ಮುಂದ್ಗಡೆ ಆ ಪುತ್ಳಿ ಖರ್ಚು ನಾನು ಕೊಡ್ತೇನೆ ಅಂತೇಳಿ ನಿಮ್ಗೆ ಹೇಳಕ್ ಬಯಸ್ತೇನೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಏನಪ್ಪಾ ಅಂತಂದ್ರ ಅದೊಂದು ವ್ಯಕ್ತಿ ಅಲ್ಲ, ಅದೊಂದು ವ್ಯಕ್ತಿ ಆಗಕ್ ಸಾಧ್ಯನೇ ಇಲ್ಲ, ಅದೊಂದು ಶಕ್ತಿ. ಮತ್ತೆ ಅದು ಒಂದು ಸಮಾಜದ, ಯಾವುದೋ ಒಂದು ಸಮಾಜದ ವ್ಯಕ್ತಿ ಅಲ್ಲ, ಈ ದೇಶದಲ್ಲಿ ಏನಿರುವಂತ ಸಮಾಜಗಳದಾವಲ್ಲ ಎಲ್ಲಾ ಸಮಾಜದ ವ್ಯಕ್ತಿ ಆ ವ್ಯಕ್ತಿ. ಇವತ್ತು ನಾನು ಮೊನ್ನೆ ಅಧಿವೇಶನ ಇತ್ತು, ಆ ಮಹಾನುಭಾವದಿಂದ ನಾನು ಒಳಗೆ ಹೋಗಿ ಕೂತಿದ್ದೆ, ನಾನು ಅಸೆಂಬ್ಲಿ ಒಳಗೆ ಕೂತಿದ್ದೆ. ಇಡೀ ಕರ್ನಾಟಕ ರಾಜ್ಯದಾಗ 224 ಜನ ಮಾತ್ರ ಬರ್ತಾರಲ್ಲಿ, ಅದ್ರೊಳಗೆ ನಾನು ಒಬ್ಬ ಹೋಗಿ ಕೂತಿದ್ದೆ. ಅವತ್ತೇನೋ ಒಬ್ಬ ಪಾರ್ಲಿಮೆಂಟ್ ಒಳಗ ಬಾಬಾ ಸಾಹೇಬ್ರಿಗೆ ಏನೋ ಅಂದ್ರು ಅಂತ ಹೇಳಿ ಅನ್ಕೊಂಡ ವಿಧಾನಸಭೆ ಆಗಿರ್ಬೋದು, ವಿಧಾನ ಪರಿಷತ್ ಆಗಿರ್ಬೋದು, ಅವತ್ತು ನಾವ ಪ್ರತಿ ಒಬ್ರು ಕೂಡ ಬಾಬಾ ಸಾಹೇಬ್ನ ಭಾವಚಿತ್ರ ಹಿಡ್ಕೊಂಡ ನಾವ ದನಿಗೆ ಮಾಡತ್ತಿದ್ವಿ. ಇವತ್ತು ತಾವು ಅರ್ಥ ಮಾಡ್ಕೋರಿ, ಆ ಗದ್ದಲ ಹೆಂಗಿತ್ತಪ್ಪ ಅಂತಂದ್ರ ಆಡಳಿತ ಪಕ್ಷದಾಗೂ ಬಾಬಾ ಸಾಹೇಬ್ನ ಫೋಟೋ, ವಿರೋಧ ಪಕ್ಷದಾಗೂ ಬಾಬಾ ಸಾಹೇಬ್ನ ಫೋಟೋ, ಆಡಳಿತ ಪಕ್ಷದಾಗೂ ಜೈ ಭೀಮಾ, ವಿರೋಧ ಪಕ್ಷದವ್ರ ಕೈಯಾಗೂ ಜೈ ಭೀಮಾ. ಇವತ್ತು ವಿರೋಧ ಮಾಡುವಂತ ವ್ಯಕ್ತಿ, ಅದಕ್ಕೆ ತಾವು ಅರ್ಥ ಮಾಡ್ಕೋಬೇಕು.
ನಾನು ಬಹಳ ಮಾತಾಡಕ್ ಹೋಗಿಲ್ಲ, ಯಾಕಂತಂದ್ರೆ ನೀವು ನನ್ನ 10 ಗಂಟೆಗೆ ತಂದು ಕುಣಿಸಿದ್ದೀರಿ, ನೀವು 11 ಗಂಟೆ ಕಾರ್ಯಕ್ರಮ ಅಂತ ಹೇಳಿ ನಾನು ಮುಂದೆ ಹೋಗ್ಬೇಕಾಗೈತಿ. ಯಾಕಪ್ಪ ಅಂತಂದ್ರ ಆ ವ್ಯಕ್ತಿ ಬಾಬಾ ಸಾಹೇಬ್ ಅಂದ್ರನ ನಮಗ್ ರಕ್ತ ಓಡಾಡ್ತೈತಿ, ಒಳಗ ರಕ್ತ ಹರಿಯಾಕತ್ತೈತಿ ನಮಗ. ಆದ್ರ ಇವತ್ತ ನಾವು ಯಾವ ದಿಕ್ಕಿನಾಗ ಹೊಟ್ಟಿದೀವಿ ಅಂತ ಅನ್ನೋದು ಸ್ವಲ್ಪ ನೀವು ವಿಚಾರ ಮಾಡ್ಬೇಕು. ಯಾವ ದಿಕ್ಕಿನಾಗ ಹೊಟ್ಟಿದೀವಿ ನಾವ, ನಮ್ಮ ಪರಿಸ್ಥಿತಿಗಳು ಏನಿದ್ದವು. ಇವತ್ತು ನಾನು MLA ಆಗಿರ್ಬೋದು, ಆದ್ರ ನಮ್ಮ ಅಜ್ಜ 25 ವರ್ಷ ಒಬ್ಬರ ಮನ್ಯಾಗ ಚಾಕ್ರಿ ಮಾಡ್ಯಾನ. ಯಾಕೆ ಮಾಡ್ಯಾನ? ಆಸ್ತಿ ಮಾಡಕ್ ಮಾಡಿಲ್ಲ, ಹೊಟ್ಟಿಗಾಗಿ. ತಾ ಬದುಕಬೇಕು, ಮಕ್ಕಳನ್ನ ಬದುಕಬೇಕು. ನಮ್ಮ ಅಜ್ಜನ್ ಮುಗೀತ, ನಮ್ಮ ಅಪ್ಪ ಹಿರಿತನ ಮಾಡಕತ್ತ. ನಮ್ಮ ಅಪ್ಪ ಏನ್ ಮಾಡಿದ? ಅವು ಆಸ್ತಿ ಮಾಡಕ್ ದುಡ್ಡಿಲ್ಲ, ಅವು ತನ್ನ ಹೊಟ್ಟಿ ತುಂಬಿಕೊಳಕ, ತನ್ನ ಮಕ್ಕಳ ಹೊಟ್ಟಿ ತುಂಬಾಕನ. ಇವತ್ತು ನಾವು ಮಕ್ಕಳಿದೇವು, ನಾವೇನ್ ಮಾಡತ್ತಿದ್ದೇವೆ? ನಾವು ಆ ವ್ಯಕ್ತಿಗೆ ಗೌರವ ಕೊಡತ್ತಿದ್ದೇವೆ. ಇವತ್ತು ಆ ವ್ಯಕ್ತಿ ಗೌರವ ಕೊಡ್ತೇವೆ, ಆ ಸಿದ್ಧಾಂತ ಗೌರವ ಕೊಡತ್ತಿದೀವ ನಾ. ಇವತ್ತು ನಾನು ತಮಗ್ ಗೊತ್ತೈತಿ, ನನ್ನ ಕುರ್ಚಿ ಮತಕ್ಷೇತ್ರ ಅದು ಒಂದು ರಿಸರ್ವ್ ಕ್ಷೇತ್ರ. ರಿಸರ್ವ್ ಕ್ಷೇತ್ರ ಅಂದ ಕೂಡಲೇ ನಮ್ಮ ಜನ ಹೆಚ್ಚೈತೆ ಅಲ್ಲಿ. ನನಗೆ ಬಹಳ ಆತ್ಮೀಯ ಒಬ್ಬ ಹುಡುಗ ಅದಾನ, ಅವ ದುಡಿತಾನ. ಅವ ಏನ್ ದುಡಿತಾನಪ್ಪ ಅಂತಂದ್ರೆ ರಿಕ್ಷಾದಾಗ ಗ್ಯಾಸ್ ಹೊತ್ಕೋತ ಮನಿ ಮನಿ ಕೊಡ್ತಾನ. ರಿಕ್ಷಾದಾಗ ಗ್ಯಾಸ್ ಇರ್ತಾವಲ್ಲ, ರಿಕ್ಷಾದಾಗ ತಗೊಂಡ್ ತಗೊಂಡ್ ಮನಿ ಮನಿ ಕೊಡ್ತಾರ, ನಿಮ್ಗೆ ಗೊತ್ತೈತಿಲ್ಲ, ಕೊಡ್ತಾನ. ಅವ ಬಾಳ ಬಾಳ ಅಂದ್ರೆ ಒಂದ್ 30ರಿಂದ 35 ವರ್ಷ ಅವ ಗಟ್ಟಿ ಮುಟ್ಟದಾನ, ಇಬ್ರು ಮಕ್ಳು ಅದಾರ. ಅವು ಏನ್ ಅಪ್ಪ ತಿರ್ಕೊಂಡಾರು, ಒಬ್ರದಾರ ಒಟ್ಟು ಇಬ್ರೊಳಗ. ಕುಟುಂಬಕ್ಕ ಅವ ಜವಾಬ್ದಾರಿ, ಅವ ದುಡ್ದು ಹಾಕ್ಬೇಕು ಕುಟುಂಬಕ್ಕ. ನಾ ಕರೆದ್ನೆ ಅವನ್ನ, ಕರೆದ ಏನೇನೋ ಏನ್ ಮಾಡ್ತೀವಿ ಮುಂಜಾನೆಯಿಂದ ಅಂತ ಹೇಳಿ. ಯಾಕಂದ್ರ ಒಂದೊಂದು ಚಟ ಗೊತ್ತಿತ್ತ ಅವನ್ ನನಗ. ಎಟ್ಟರೆ ಕುಡಿತಿ ಅಂತ ಕೇಳಿ ನಾನು. ಏನಿಲ್ಲ, ನಾ ಮುಂಜಾನೆ ಎದ್ದು ಕೂಡ್ಲೆ ಹೋಗ್ಕನು, ಒಂದ್ ಕಂಪಲ್ಸರಿ ಬೇಕು, ಅದು ಇರ್ಲಿಲ್ಲ ಅಂದ್ರೆ ನಂಗೆ ಬರಂಗಿಲ್ಲ ಅಂತ ನಾವು. ಏನ್ ಬರಂಗಿಲ್ಲ? ಏನ್ ಬರಂಗಿಲ್ಲ? ಕುಡಿಲಿಲ್ಲ ಅಂದ್ರೆ ಅದು ಮುಂದೆ ಬರಂಗಿಲ್ಲ, ನಂಗೆ ಮುಂದಿನ ಕಾರ್ಯಕ್ರಮ ಆಗಂಗಿಲ್ಲ. ತಿಳಿತೋ ಇಲ್ಲೋ? ಅದಕ್ಕ ಮುಂಜಾನೆ ಒಂದು ಕುಡಿತನು, ಹೋಗಿ ಚರಿಗೆ ತಗೊಂಡ್ ಹೋಗಿ ಬರ್ತನು, ಆಮೇಲೆ ಜಳಕ ಮಾಡ್ತನು. ಜಳಕ ಮಾಡಿದ ಮೇಲತ್ತ ನಾಷ್ಟಾ ಗಿಸ್ತಾ ಮಾಡಿ ರಿಕ್ಷಾ ಹೊಡ್ಕೋತ ಹೋಗ್ಕನು. ಕಂಪಲ್ಸರಿ ಮಧ್ಯಾಹ್ನ ಊಟ ಮಾಡೋತ್ನಾಗ ಮಾತ್ರ ಮತ್ತೊಂದು ಬೇಕ ನನಗಂತ.